ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿಯ ಸಮಸ್ತ ಅಭಿವೃದ್ಧಿಗೆ ನೀಲಿ ನಕ್ಷೆ ತಯಾರಾಗಿದ್ದು, ಅದರ ಅಡಿಯಲ್ಲಿ ಮುಂದಿನ ವರ್ಷದೊಳಗೆ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿ ನಗರದ ಗಂಜ್ ಪ್ರದೇಶದಲ್ಲಿರುವ ನಗರೇಶ್ವರ ಪ್ರೌಢಶಾಲೆಯಲ್ಲಿ ನಡೆದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ನವೋದಯಕ್ಕೆ ಉತ್ತೇಜನ, ಪ್ರವಾಸೋದ್ಯಮ ಅಭಿವೃದ್ಧಿ, ಯುವ ಸಬಲೀಕರಣ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಬಲತೆ ಹೊಂದುವ ಸಮಗ್ರ ಅಭಿವೃದ್ಧಿಗಾಗಿ ನವ ಕಲಬುರಗಿ ನಿರ್ಮಾಣದ ನೀಲಿ ನಕ್ಷೆ ತಯಾರಾಗಿದ್ದು, ಮುಂದಿನ ಎರಡು ವಾರದಲ್ಲಿ ಸಾರ್ವಜನಿಕರ ಮುಂದೆ ಇಡಲಿದ್ದೇವೆ ಎಂದು ಹೇಳಿದರು. ಕಲಬುರಗಿ ಜಿಲ್ಲೆಯನ್ನು ಸ್ಥಳೀಯ ಆರ್ಥಿಕ ವೇಗವರ್ಧಕ ಕಾರ್ಯಕ್ರಮ ಅಡಿಯಲ್ಲಿ ಪ್ರವಾಸೋದ್ಯಮ, ಕೃಷಿ, ಕೈಗಾರಿಕೆ, ತಂತ್ರಜ್ಞಾನ, ಎಲೆಕ್ಟ್ರಾನಿಕ್, ಉದ್ಯಮಶೀಲತೆ ಕ್ಷೇತ್ರಗಳ ಅಭಿವೃದ್ಧಿಪಡಿಸಲಾಗುವುದು ಎಂದು ತಮ್ಮ ಕನಸಿನ ಯೋಜನೆಗಳ ಪಟ್ಟಿ ಹೇಳಿದರು. ಕನ್ನಡಿಗರು ಕನ್ನಡವನ್ನ ಪ್ರೀತಿಸುತ್ತಾರೆ, ಹಾಗೆ ಗೌರವಿಸುತ್ತಾರೆ. ಕನ್ನಡವನ್ನು ಯಾವುದೇ ಕಾರಣಕ್ಕೆ ಬಿಟ್ಟುಕೊಡುವುದಿಲ್ಲ. ಕನ್ನಡಿಗರ ಸೌಹಾರ್ದತೆ, ಕರ್ನಾಟಕ ಮಾನವ ಸಂಪನ್ಮೂಲದ ಬಗ್ಗೆ ವಿಶ್ವದಲ್ಲಿಯೇ ಹೆಚ್ಚಿನ ಗೌರವ ಇದೆ ಎಂದು ತಿಳಿಸಿದರು.
ತಂತ್ರಜ್ಞಾನದ ಹಾಗೂ ಜೈವಿಕ ತಂತ್ರಜ್ಞಾನದ ಮಂತ್ರಿಯಾಗಿದ್ದೇನೆ. ಇಡೀ ವಿಶ್ವವನ್ನ ನಾನು ಬಹಳ ಹತ್ರದಿಂದ ನೋಡ್ಲಿಕ್ಕೆ ನನಗೆ ಅವಕಾಶ ಸಿಗ್ತಾ ಇದೆ. ನಾನು ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಕರ್ನಾಟಕದ ಮಾನವ ಸಂಪನ್ಮೂಲದ ಬಗ್ಗೆ, ನಮ್ಮ ಜನರ ಬಗ್ಗೆ ವಿಶೇಷವಾದಂತ ಗೌರವ ನಮ್ಗೆ ಇಡೀ ವಿಶ್ವದಲ್ಲೇ ಇವತ್ತು ಸಿಗ್ತಾ ಇದೆ. ಯಾವಾಗೆಲ್ಲ ನಾನು ಬೇರೆ ದೇಶದ ರಾಯಭಾರಿಗಳು, ಅಂಬಾಸೆಡರ್ಗಳು, ಕೌನ್ಸಿಲ್ ಜನರಲ್ಗಳು ಅವ್ರಿಗೆ ಭೇಟಿ ಆದಾಗೆಲ್ಲ ಮೊದಲೇ ಮೊದಲನೇ ಪ್ರಶ್ನೆ ಅವ್ರದ್ದು, ಪ್ರಿಯಾಂಕ್ ಖರ್ಗೆ ಅವರೇ ತಾವು ಹೇಗಿದ್ದೀರಾ? ಎರಡನೇ ಪ್ರಶ್ನೆ ಅವ್ರದ್ದು, ಕರ್ನಾಟಕದ ಮಾನವ ಸಂಪನ್ಮೂಲವನ್ನ ನಾನು ನಮ್ಮ ದೇಶಕ್ಕೋಸ್ಕರ ಹೇಗೆ ಬಳಸ್ಕೋಬಹುದು ಅಂದ್ಬಿಟ್ಟು ಅವರು ಎರಡನೇ ಪ್ರಶ್ನೆ ಇದೆ. ಉದಾಹರಣೆ ಕೊಡ್ತೀನಿ. ಮೊನ್ನೆ ಮರ್ಸಿಡಿಸ್ ಬೆಂಜ್ ಅಧ್ಯಕ್ಷರು, ತಮ್ಗೆ ಗೊತ್ತಿದೆ, ಮರ್ಸಿಡಿಸ್ ಬೆಂಜ್ ಬಹುಶಃ ವಿಶ್ವದಲ್ಲೇ ಅತಿ ಆಧುನಿಕವಾದಂತ ವಾಹನಗಳು ಮಾಡೋದಲ್ಲಿ ಬಹಳ ಪ್ರಸಿದ್ಧರಿದ್ದಾರೆ, ಜರ್ಮನ್ ಕಂಪನಿಯವರು. ಅವರು ಬಹುಶಃ ಮುಂಬೈನಲ್ಲೋ ಡೆಲ್ಲಿನಲ್ಲೋ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ನಾನು ಕರ್ನಾಟಕಕ್ಕೆ ಹೋದಾಗೆಲ್ಲ, ಅಲ್ಲಿ ಜನರಿಗೆ ಭೇಟಿಯಾದಾಗೆಲ್ಲ ನಾನು ಬಹಳ ಚೈತನ್ಯದಿಂದ ಹೊರಗೆ ಬರ್ತೀನಿ, ನನ್ನಲ್ಲಿ ಒಂದು ಹೊಸ ಸ್ಫೂರ್ತಿ, ಹೊಸ ತೇಜಸ್ಸು ನನ್ನ ಒಳಗಡೆ ಇಂದ ಬರುತ್ತೆ ಅಂತ. ಜರ್ಮನಿ ಭಾಷೆ ಬಹಳ ಚೆನ್ನಾಗಿ ಮಾತನಾಡ್ತಾರೆ ಅಂತ, ಬಹಳ ಫ್ಲೂಯೆಂಟ್ ಆಗಿ ಮಾತಾಡ್ತಾರೆ ಅಂತ ಹೇಳಿ ಅವ್ರು ಕೇಳಿದ್ರಂತೆ, ನೀವು ಜರ್ಮನಿಗೆ ಯಾವಾಗನ ಹೋಗಿದ್ದೀರ ಅಂದ್ರೆ ಜರ್ಮನಿಗೆ ಯಾವತ್ತೂ ಹೋಗಿಲ್ಲ ಅಂತ. ಆದರೆ ಕನ್ನಡಿಗರು ಇವತ್ತು ಜರ್ಮನ್ ಭಾಷೆಯನ್ನ ಕಲಿತಿ ಇವತ್ತು ಜರ್ಮನಿನಲ್ಲಿ ಮತ್ತೆ ಯುರೋಪ್ನಲ್ಲಿ ಹೊಸ ಆವಿಷ್ಕಾರಗಳು ಕೊಡ್ತಾ ಇದಾರಲ್ಲ, ಅದೇ ನನಗೆ ದೊಡ್ಡ ಸ್ಫೂರ್ತಿ ಅಂತ ಅವ್ರು ಹೇಳ್ತಾರೆ. ಅವಾಗ ಅವರ ಒಂದು ತಂಡದ ಸದಸ್ಯರು, ನಿರ್ದೇಶಕರು ನನಗೆ ಬಂದು ಭೇಟಿಯಾಗಿದ್ರು. ಭೇಟಿಯಾಗಿ ಬಂದು ಹೇಳಿದ್ರು, ಸರ್, ನಮ್ಮ ಸಿ ಅವ್ರು ಹಿಂಗೆ ಹೇಳಿದ್ದಾರೆ, ಬಹಳ ಪ್ರಶಂಸೆ ನೀಡಿದ್ದಾರೆ. ಒಂದು ನಾನು ಗಮನಿಸಿದ್ದೀನಿ, ಕನ್ನಡಿಗರಿಗೆ ಯಾವಾಗಲೂ ಕೂಡ ನಾಲ್ಕೈದು ಭಾಷೆ ಬರುತ್ತೆ. ಹೇಗೆ ಅಂತ ಉತ್ತರ ಕರ್ನಾ ಉತ್ತರ ಭಾರತದವರಿಗೆ ಹೋಲಿಸಿದ್ರೆ ಇಲ್ಲಿ ಎಲ್ಲರಿಗೂ ಒಂದೆರಡು ಭಾಷೆಯನ್ನ ಬರ್ತದೆ. ನಾನು ಹೇಳಿದೆ, ಉತ್ತರ ಭಾರತದಲ್ಲಿ ಹಿಂದಿ ಅವರಿಗೆಲ್ಲರಿಗೂ ಬರುತ್ತೆ, ಬರ್ತಾ ಇರುತ್ತೆ. ಆದ್ರೆ ಕನ್ನಡ ಸಾರಿ ಇಂಗ್ಲಿಷು ಅಲ್ಪ ಸ್ವಲ್ಪ ಬರುತ್ತೆ ಅಂತ. ಆದ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಸಾಮಾನ್ಯ ಕನ್ನಡಿಗನಿಗೆ ಸುಮಾರು ಮೂರು ಭಾಷೆ ಬರುತ್ತೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ ತಗೊಳ್ರಿ, ಹಿಂದಿ ಎಲ್ಲರಿಗೂ ಬರುತ್ತೆ ಆಲ್ಮೋಸ್ಟ್, ಇಂಗ್ಲಿಷ್ ಬರುತ್ತೆ, ಕನ್ನಡ ಬರುತ್ತೆ. ನೀವು ಬೆಂಗಳೂರು ತನಕ ಹೋಗ್ತಾ ಇದ್ರೆ ಅವರು ತಮಿಳು, ತೆಲುಗು, ಮಲಯಾಳಂ ಎಲ್ಲಾನು ಮಾತಾಡ್ತಾರೆ. ನಾನು ಹೇಳಿದೆ, ನಾವು ನಮ್ಮ ಭಾಷೆಗೆ ಬಹಳ ಪ್ರೀತಿ ಮಾಡ್ತೀವಿ, ಅದಕ್ಕೆ ಬಿಟ್ಕೊಡೋದು ಬಿಟ್ಕೊಡೋದಿಲ್ಲ. ಆದ್ರೆ ಬೇರೆ ಭಾಷೆಗೂ ಕೂಡ ನಾವು ಗೌರವ ಕೊಡ್ತೀವಿ. ಇವತ್ತು ಇಡೀ ವಿಶ್ವದಲ್ಲೇ ನಮ್ಮ ಮಾನವ ಸಂಪನ್ಮೂಲಕ್ಕೆ ಇಷ್ಟೊಂದು ಬೆಲೆ ಸಿಗ್ತಾ ಇದೆ ಅಂದ್ರೆ ಅದು ನಮ್ಮ ಕನ್ನಡಿಗರ ವಿಶಾಲ ಹೃದಯದಿಂದ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಬಂಧುಗಳೇ, ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೆಲ್ಲ ನಮ್ಮ ಸಾಕಷ್ಟು ಜನ ಯುವ ಸ್ನೇಹಿತರು ಇಲ್ಲಿ ಸೇರಿದ್ದಾರೆ. ನಾನು ಮನವಿ ಮಾಡ್ಕೋತಾ ಇದ್ದೀನಿ, ನಮ್ಮ ರಾಜ್ಯದ ಇತಿಹಾಸ, ಸಾಹಿತ್ಯ, ಕಲೆ.
ಇನ್ನು ಇದೇ ಸಂದರ್ಭದಲ್ಲಿ ಸಚಿವರು ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಸ್ತಬ್ಧ ಚಿತ್ರ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಅಲ್ಲಮಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್, ಜಗದೇವ್ ಗುತ್ತೇದಾರ್ ಕಾಳಗಿ, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಂ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad circle, Kalaburagi. Mobile number nine zero three six two eight seven two seven zero ಮತ್ತು double nine eight zero two three four three seven zero.